ಕರ್ನಾಟಕ ಮಾದಿಗರ ಒಕ್ಕೂಟಗಳ ಸಂಘದ ಅಧ್ಯಕ್ಷರಾದ ಚಂದ್ರಕಾಂತ್ ನಾಟಿಕರ್ ಅವರು ಮಾತನಾಡಿದರು.
ಕರ್ನಾಟಕ ಮಾದಿಗರ ಸಂಘಟನೆ ಒಕ್ಕೂಟ ವತಿಯಿಂದ ಇಂದು ಕಲಬುರಗಿಯಲ್ಲಿ ಮಾದಿಗರ ವಿರೋಧಿ ಬಿ ಜೆ ಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಅವರ ವಿರುದ್ಧ ತಿರಸ್ಕರಿಸಿ ಸರಳ ಸಜ್ಜನಿಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಡಮನಿಯವರಿಗೂ ಬೆಂಬಲಿಸಿ ಈ ಒಂದು ಪ್ರಚಾರ ಕಲಬುರಗಿ ಜಿಲ್ಲೆಯಲ್ಲಿ ಇರುವಂಥ ಲೋಕಸಭಾ ಸದಸ್ಯರು ಉಮೇಶ್ ಜಾಧವ್ ಮಾದಿಗರ ವಿರೋಧಿ. ಯಾಕಪ್ಪ ನಾವು ಒಂದು ಅವರಿಗೆ ವಿರೋಧಿ ಅಂತೀವಿ ಅಂದ್ರೆ, ನಮ್ಮ ಒಂದು ಮೂವತ್ತು ವರ್ಷದಿಂದ ಎ ಜಿ ಸದಾಶಿವ ಆಯೋಗದ ವರದಿಯನ್ನು ನಾವು ಹೋರಾಟ ಮಾಡುತ್ತಾ ಬಂದಿರೋದು. ಸುಮಾರು ವರ್ಷದಿಂದ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದೇವೆ. ಆ ಒಂದು ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಿದರೆ ನಾವು ಬೆಳವಣಿಗೆ ಹೊಂದುತ್ತೇವೆ ಎಂದು ಒಂದು ಆ, ಭಾವನೆಯಿಂದ ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ತಮ್ಮದೇ ಆದಂಥ ಸ್ವಜಾತಿಯ ಒಂದು ಸಮಾವೇಶದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದರೂ ಕೂಡ ಅದನ್ನು ನಿರಸ್ಕರಿಸಿ ಉಮೇಶ್ ಜಾಧವ್ ಅವರು ಯಾವುದೇ ಕಾರಣಕ್ಕೂ ನ್ಯಾಯಮೂರ್ತಿ ಎ ಜಿ ಸದಾಶಿವ ಆಯೋಗದ ವರದಿಯನ್ನು ಜಾರಿಗೊಳಿಸಲು ನಾನು ಬಿಡೋದಿಲ್ಲ ಎಂದು ಬಹಿರಂಗವಾಗಿ ಹೇಳಿಕೆ ನೀಡಿರುತ್ತಾರೆ. ಆದರೆ ಅವರು ಮಾದಿಗರ ಮತ ಪಡೆದು ವಿಧಾನ ಆ, ಲೋಕಸಭೆಯನ್ನು ಪ್ರವೇಶಿಸುವುದು ಅವರು ಮರ್ತಿದ್ದಾರೆ. ಅದೇ ರೀತಿಯಾಗಿ ತಮ್ಮ ಒಂದು ಲೋಕಸಭಾ ಅನುದಾನದಲ್ಲಿ ವಿವಿಧವಾದಂಥ ಕಾಮಗಾರಿಗಳು, ಕೇಂದ್ರ ಸರ್ಕಾರದ ಯೋಜನೆಗಳು, ಮೂಲಭೂತ ಸೌಕರ್ಯವನ್ನು ಮಾದಿಗರ ಬಡಾವಣೆಯಲ್ಲಿ ಇಡೀ ಜಿಲ್ಲೆಯಿಂದ ಏನು ನಮ್ಮ ಮಾದಿಗರ ಬಡಾವಣೆಗಳು ಇರ್ತಾವ, ಒಂದು ಹತ್ತು ಪೈಸೆ ಒಂದು ಕಾಮಗಾರಿಗೆ ನೀಡಿಲ್ಲ. ಅವರು ಮಾದಿಗರ ಒಂದು ಬೆಳವಣಿಗೆ ಮಾಡಲಿ ವಿಫಲರ ಆಗಿದ್ದಾರೆ ಎಂದು ನಾವು ಈ ಪತ್ರಿಕೆ ಮುಖಾಂತರ ಮ- ನಾವು ಖಂಡಿಸುತ್ತೇವೆ. ಇದೇ ರೀತಿಯಾಗಿ ಈ ಮುಂಬರುವ ಮೇ ಏಳನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಇಡೀ ನಮ್ಮ ಮಾದಿಗ ಸಂ ಬಡಾವಣೆಗಳು ಏನು ಬರ್ತಾವ, ನಾವು ಪ್ರತಿ ಮನೆಗೆ ನಾವು ಆ, ಜಾಗೃತಿ ಮೂಡಿಸಲು ನಮ್ಮ ಕರ್ನಾಟಕ ಮಾದಿಗ ಸಂಘಟನೆ ಒಕ್ಕೂಟ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಾವು ಜಾಗೃತಿ ಮೂಡಿಸಿ ಸರಳ ಸಜ್ಜನಿಕೆ ರಾಧಾಕೃಷ್ಣ ಅವರಿಗೆ ನಾವು ಮತಯಾಚನೆ ನೀಡಲು ನಾವು ಬೆಂಬಲಿಸ್ತೇವೆ ಎಂದು ಪತ್ರಿಕೆ ಮಾಧ್ಯಮ ಮುಖಾಂತರ ಹೇಳಲು ಬಯಸುತ್ತೇನೆ.